ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಕತೆ ಹೇಳಬೇಕು ಅಂತ ಮಾಡಿಕೊಂಡಿದ್ದೇನೆ. ಆ ಕತೆ ಯಾವುದಂದರೆ, ಬೆಕ್ಕಿಗೆ ಗಂಟೆ ಕಟ್ಟುವವರು ಯಾರು? ಈ ಕಥೆಯನ್ನು ನೀವು ಭಾಳಷ್ಟು ಜನರು ತಿಳಿದಿದ್ದೀರಿ. ಆದರೆ ಇದರ ಮುಂದುವರಿದ ಭಾಗ ಒಂದಿದೆ, ಇದು ಭಾಳಷ್ಟು ಮಂದಿಗೆ ಗೊತ್ತಿಲ್ಲ. ಅದು ತುಂಬ ಇಂಟ್ರೆಸ್ಟ್ ಆಗಿದೆ. ಹೀಗಾಗಿ ನಾ ಈ ಕಥೆಯನ್ನು ಹೇಳಬೇಕು ಅಂತ ಆರಿಸ್ಕೊಂಡಿದ್ದೇನೆ. ಈಗ ಮುಂದುವರಿದ ಭಾಗವನ್ನು ಹೇಳಬೇಕಾದ್ರೆ ಪ್ರಾರಂಭದ ಭಾಗವನ್ನು ಹೇಳಬೇಕಲ್ಲ, ಅದನ್ನು ಹೇಳಿಕೊಂಡು ಮುಂದುವರಿದ ಭಾಗವನ್ನು ಹೇಳ್ತೇನೆ. ಒಂದೂರಿನಲ್ಲಿ ಒಂದು ಅಜ್ಜ ಅಜ್ಜಿ ಇದ್ದರು. ಅವರು ಒಂದು ಮನೆಯಲ್ಲಿ ವಾಸವಾಗಿದ್ದರು. ಆ ಮನೆಯಲ್ಲಿ ತುಂಬ ಇಲಿಗಳಿದ್ದವು. ಅವು ಅಜ್ಜ ಅಜ್ಜಿ ಕೂಡಿಟ್ಕೊಂಡಿದ್ದಂತಹ ದವಸ ಧಾನ್ಯಗಳನ್ನೆಲ್ಲ ತಿಂದು ಹಾಳು ಮಾಡ್ತಿತ್ತು. ಅದಕ್ಕೆ ಅವರೆಂತ ಮಾಡಿದ್ರು ಅಂದರೆ, ಒಂದು ಬೆಕ್ಕು ತಂದು ಸಾಕ್ಕೊಂಡ್ರು. ಆ ಬೆಕ್ಕೇನು ಮಾಡ್ತಾಯಿತ್ತು ಅಂದರೆ, ದಿನ ಒಂದೊಂದೇ ಇಲಿಯನ್ನು ಹಿಡ್ಕೊಂಡು ತಿಂತಾ ಇತ್ತು. ಆದ್ದರಿಂದ ಇಲಿಗಳಿಗೆಲ್ಲ ತುಂಬ ಭಯ ಆಗಲಿ ಸ್ಟಾರ್ಟ್ ಆಯಿತು. ಹೀಗೆ ಬೆಕ್ಕು ದಿನಾ ನಮ್ಮಲ್ಲಿ ಒಬ್ಬೊಬ್ಬರನ್ನು ತಿಂತಾ ಹೋದರೆ ನಮ್ಮ ವಂಶನೇ ನಾಶವಾಗಿಬಿಡ್ತದೆ, ನಾವು ಏನಾದರೂ ಉಪಾಯ ಮಾಡಲೇಬೇಕಲ್ಲ, ಏನು ಉಪಾಯ ಮಾಡಬೇಕು ಅಂತ ಒಂದು ಸಭೆಯನ್ನು ಕರೀತು. ಅದರಲ್ಲಿ ಒಂದು ವಯಸ್ಸಾದ ಇಲಿ ಇತ್ತಲ್ಲ, ಅದು ಒಂದು ಸಭೆ ಕರೀತು. ಸಭೆ ಕರೆದು ಏನು ಹೇಳ್ತು ಅಂದರೆ, ದಿನಾಲು ಒಂದೊಂದೇ ಇಲಿ ಕಡಿಮೆ ಆಗ್ತಾಯಿದೆ ನಮ್ಮಲ್ಲಿ, ಆ ಬೆಕ್ಕು ತಿಂತಾ ಇದೆ, ನಾವು ಇದರಿಂದ ಬಚಾವಾಗಬೇಕಲ್ಲ, ಏನಾದರೂ ಉಪಾಯ ಮಾಡಬೇಕು, ಯಾರಿಗಾದರೂ ಯಾವುದಾದ್ರು ಉಪಾಯ ಗೊತ್ತಾದರೆ ಹೇಳಿ ಅಂತ ಹೇಳ್ತು. ಆವಾಗ ಅದರಲ್ಲಿ ಒಂದು ಇಲಿ ಬಂದು ಹೇಳ್ತು, ಏನಂದರೆ, ನಾವು ಆ ಬೆಕ್ಕಿನಿಂದ ಬಚಾವಾಗುವ ಉಪಾಯವನ್ನು ಕಂಡ್ಕೊಳ್ಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ, ಬೆಕ್ಕು ಬರ್ತಾ ಇರೋದು ನಮಗೆ ಗೊತ್ತಾಗಬೇಕು, ಅಂಥ ಉಪಾಯವನ್ನು ನಾವು ಕಂಡುಕೊಳ್ಬೇಕು ಅಂತ ಹೇಳ್ತು. ಆವಾಗ ಮತ್ತೊಂದು ಎಲಿ ಮುಂದೆ ಬಂದು, ಓ ಹಾಗಾ, ಹಾಗಿದ್ರೆ ನನಗೊಂದು ಉಪಾಯ ಹೊಳೆದಿದೆ ಅಂತ. ಅದು ಯಾವ ಉಪಾಯ? ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಬಿಡಬೇಕು. ಆವಾಗ ಬೆಕ್ಕು ಬರ್ತದಲ್ಲ, ಡಣ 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 ಅಂತ ಸಪ್ಪಳ ಬರುತ್ತೆ. ಆವಾಗ ನಾವು ಇಲ್ಲಿಂದ ಓಡಿ ಬಚಾವಾಗ್ಬೋದು, ಆ ಬೆಕ್ಕು ಹೋದ ಮೇಲೆ ಬರ್ಬೋದು ಅಂತ ಅಂತ. ಹೌದು, ಬೆಕ್ಕಿನ ಕೊರಳಿಗೇನೋ ಗಂಟೆ ಕಟ್ಟಬೇಕು, ಗಂಟೆ ಯಾರು ತರ್ತೀರಿ ಅಂತ ಕೇಳ್ತು. ಆಗ ಒಂದೇ ಎರಡು ಇಲಿ ಮುಂದೆ ಬಂದು ಹೇಳ್ತು. ಏನು ಹೇಳ್ತು ಅಂದರೆ, ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಸಣ್ಣ ಸಣ್ಣ ಗಂಟೆಯನ್ನು ಕಟ್ಟಿದ್ದಾರೆ. ಹೀಗಾಗಿ ನಾವಿಬ್ಬರು ಹೋಗಿ ಆ ಗಂಟೆಯನ್ನು ಒಂದು ಗಂಟೆಯನ್ನು ಕಟ್ ಮಾಡಿಕೊಂಡು ತಂದುಬಿಡ್ತೇವೆ ಅಂತ ಅಂತ. ಆವಾಗ ಆ ಹಿರಿಯ ಇಲಿ ಇತ್ತಲ್ಲ, ಹೌದು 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 ಕರೆಕ್ಟ್ ಇದೆ ನೀನು ಹೇಳೋದು, ನೀವಿಬ್ಬರು ಹಾಗೇ ಮಾಡಿರಿ, ಗಂಟೆ ತಗೊಬರ್ರಿ ಅಂತ. ಆ ಎರಡು ಇಲಿ ಹೋಗಿ ಗಂಟೆಯನ್ನು ತಗೊಂಡು ಬಂದವು. ಆಮೇಲೆ ಗಂಟೆನೂ ಬಂತು. ಆಮೇಲೆ ಆ ಹಿರಿಯ ಇಲಿ ಕೇಳ್ತು, ಹಾಗಾದರೆ ಈಗ ಗಂಟೆ ಯಾರು ಕಟ್ತೀರಿ? ಆಗ ಯಾರೂ ಮುಂದೆ ಬರಲಿಕ್ಕೆ ರೆಡಿ ಇಲ್ಲ. ಯಾಕೆಂತ ಹೇಳಿದ್ರೆ, ಇಲ್ಲಿ ಬೆಕ್ಕಿ ಗಂಟೆ ಕಟ್ಟಲಿಕ್ಕೆ ಹೋದರೆ ನಮ್ಮನ್ನೇ ಹಿಡ್ಕೊಂಡು ತಿಂದ್ಬಿಡ್ತದಲ್ಲ ಅಂತ ಜೀವ ಬೆದರಿಕೆ ಎಲ್ರಿಗೂ. ಯಾರೂ ಹೋಗಲಿಕ್ಕೆ ರೆಡಿ ಆಗಲಿಲ್ಲ. ಆಗ ಆ ಸಭೆಯನ್ನು ಅಲ್ಲೇ ಮುಗಿಸ್ಬಿಡ್ತು. ಇದರ ಮುಂದಿನ ಭಾಗ ಏನು ಅಂದರೆ, ಇನ್ನೊಂದು ಎರಡು ದಿವಸ ಬಿಟ್ಟು ಮತ್ತಿಲಿಗಳೆಲ್ಲ ಸೇರಿ ಸಭೆ ಸೇರ್ತವೆ. ಆ ಸಭೆಯಲ್ಲಿ ಮತ್ತ ಹಿರಿಯ ಇಲಿ ಅದೇ ಪ್ರಶ್ನೆಯನ್ನು ಇಡ್ತದೆ, ಈಗ ಯಾರಾದರೂ ತಯಾರಾಗಿದ್ದೀರಾ ಬೆಕ್ಕಿನ ಕೊರಳಿ ಗಂಟೆ ಕಟ್ಟಲಿಕ್ಕೆ ಅಂತ. ಆವಾಗ ಅದರೊಳಗಿರುವ ಒಂದು ಪುಟ್ಟ ಇಲಿ ಮುಂದೆ ಬಂತು. ಮುಂದೆ ಬಂದು ನಾನು ಕಟ್ತೇನೆ ಅಂತ. ಆವಾಗ ಎಲ್ಲ ಇಲಿಗಳಿಗೂ ಆಶ್ಚರ್ಯ, ನಾವು ಇಷ್ಟು ದೊಡ್ಡ ದೊಡ್ಡವರಿದ್ದೇವೆ, ಯಾರೂ ಬೆಕ್ಕಿನ ಕೊರಳಿ ಗಂಟೆ ಕಟ್ಟಲಿಕ್ಕೆ ರೆಡಿ ಇಲ್ಲ, ಒಂದಿಷ್ಟು ಜೀವ ಬೆದರಿಕೆ ಇದೆ ನಮಗೆ, ಹೆದರಿಕೆ ಇದೆ, ಆದರೆ ಈ ಪುಟ್ಟ ಇಲಿ ತಾನು ಕಟ್ತದೆ ಅಂತ ಹೇಳ್ತಾ ಇದೆಯಲ್ಲ, ನೀನು ತಮಾಷೆ ಮಾಡ್ತೀಯಾ, ಇದೆಲ್ಲ ತಮಾಷೆನಾ ಅಂತ ಕೇಳಿ ಎಲ್ಲರೂ ನಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಹಿರಿಯ ಇಲಿ ಇತ್ತಲ್ಲ ಅದಂತು, ಏ ನಗಬೇಡಿ ನಗಬೇಡಿ, ಅದೇನೋ ಧೈರ್ಯ ಮಾಡಿ ಮುಂದೆ ಬಂದು ತಾನು ಕಟ್ತೇನೆ ಅಂತ ಹೇಳ್ತಾ ಇದೆಯಲ್ಲ, ನಾವು ಕೇಳೋಣ, ಅದಕ್ಕೂ ಅವಕಾಶ ಕೊಡೋಣ ಅಂತ ಹೇಳ್ತೆ. ಆಗ ಹೌದಾ, ನೀನು ನಿಜವಾಗ್ಲೂ ಕಟ್ತೀಯಾ ಅಂತ ಪುಟ್ಟ ಇಲಿಗೆ ಕೇಳ್ತಾರೆ. ಹೌದು ಕಟ್ತೇನೆ ನಾನು. ನೀ ಹೇಗೆ ಕಟ್ತೀಯಾ? ಆವಾಗ ಇಲಿ ಹೇಳುತ್ತೆ, ನಾ ಇವಾಗ ಹೇಳೋದಿಲ್ಲ, ನಾನು ನನ್ನ ಕೆಲಸ ಮಾಡಿಕೊಂಡು ಆಮೇಲೆ ಹೇಳ್ತೇನೆ ಅಂತ. ಸರಿ, ಹಾಗಾದರೆ ಯಾವಾಗ ಕಟ್ತೀಯಾ ಅಂತ ಕೇಳಿತ್ತು ಹಿರಿಯ ಇಲಿ. ಆವಾಗ ಅದು ಹೇಳ್ತದೆ, ನಾಳೆ ಬೆಳಗ್ಗೆ ನೋಡಿ ನೀವು ಅಂತ. ಹಾಂ, ನಾಳೆನೇ ಕಟ್ತೀಯಾ? ಹೌದು. ಆಯಿತು, ಹಾಗಾದರೆ ನಾಳೆ ನಿಜವಾಗ್ಲೂ ನೀನು ಕಟ್ಟಿದರೆ ನಾವು ಎಲ್ಲ ಸೇರಿ ನಿನಗೆ ಸನ್ಮಾನ ಮಾಡ್ತೇವೆ ಅಂತ ಹೇಳಿದ್ರು. ಅದು ಆಯಿತು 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 ಅಂತ. ಹಾಗೆ ಎಲ್ಲ ಇಲಿಗಳು ಅವರವರ ಬಿಲಗಳಿಗೆ ಹೋದವು.
ಬೆಳಗ್ಗೆ ಆಯಿತು. ಬೆಳಗ್ಗೆ ಆಗಿ ಎಲ್ಲ ಇಲಿಗಳು ನೋಡ್ತಾ ಇವೆ, ಬೆಕ್ಕಿನ ಕೊರಳಿಗೆ ಗಂಟೆ ಇದೆ, ಬೆಕ್ಕು ಡಣ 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 ಮಾಡ್ತಾ ಬರ್ತಾ ಇದೆ. ಎಲ್ಲ ಇದು ಕೂತ್ಕೊಂಡು ನೋಡ್ತಾ ಇದ್ದಾರೆ. ಎಲ್ಲರಿಗೂ ಆಶ್ಚರ್ಯ, ಇದೇನಿದು ಇಷ್ಟು ಪುಟ್ಟ ಇಲಿ ಆ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಬಿಟ್ಟಿದೆಯಲ್ಲ, ಹೇಗೆ ಕಟ್ತು ಇದು ಅಂತ. ಹೇಗಿದ್ರು ಸಂಜೆ ಸಭೆ ಮಾಡ್ತಾರಲ್ಲ, ಆವಾಗ ಆ ಇಲಿ ಹೇಳುತ್ತೆ, ಆವಾಗ ನಾವೆಲ್ಲ ಕೇಳೋಣ ಅಂತ ಮಾತಾಡಿಕೊಂಡು ಸಂಜೆ ಎಲ್ಲ ಇಲಿಗಳು ಸೇರಿ ಸಭೆಯನ್ನು ಮಾಡಿದ್ದು. ಆ ಸಭೆಯಲ್ಲಿ ಆ ಪುಟ್ಟ ಇಲಿಗೆ ಸನ್ಮಾನ ಇಟ್ಕೊಂಡು, ಅದೇ ರೀತಿ ಆ ಪುಟ್ಟ ಇಲಿಯನ್ನು ಕರ್ಕೊಂಬಂದು ಮುಂದೆ ಕೂಡಿಸಿ ಅದಕ್ಕೆ ಸನ್ಮಾನ ಮಾಡಿದರು. ಕಡೆಗಿರಿ ಇಲಿ ಅಂತೂ, ನೀನು ಒಳ್ಳೆ ಕೆಲಸ ಮಾಡಿದೀಯಾ, ನಿನ್ನಗೆ ಅಷ್ಟು ಧೈರ್ಯ ಇದೆ ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ, ಆದರೆ ನೀವು ಅದನ್ನು ಹೇಗೆ ಕಟ್ಟಿದೆ ಅಂತ ಇವಾಗಲಾದರೂ ಹೇಳು ಅಂತ ಹೇಳಿದ್ರು. ಆಯಿತು, ನಾನು ಹೇಳ್ತೇನೆ ಅಂತ ಪುಟ್ಟಿಲಿ ಹೇಳ್ತು. ಆಗ ಪುಟ್ಟಿಲಿ ಪ್ರಾರಂಭ ಮಾಡ್ತು. ಏನು ಗೊತ್ತಿದೆಯಾ, ಈ ಮನೆಯಲ್ಲಿ ಅಜ್ಜ ಅಜ್ಜಿಯರಿದ್ದಾರೆ. ಅಜ್ಜನಿಗೆ ದಿನ ರಾತ್ರಿ ನಿದ್ರೆನೇ ಬರೋದಿಲ್ಲ. ಅದಕ್ಕೆ ಅಜ್ಜ ಏನು ಮಾಡ್ತಿದ್ದ ಅಂದರೆ, ಅಜ್ಜ ಒಂದು ಬಾಟ್ಲಿ ಒಳಗೆ ಗುಳಿಗೆ ಇಟ್ಕೊಂಡಿದ್ದ. ದಿನಾ ರಾತ್ರಿ ನಿದ್ದೆ ಬರೋದಿಲ್ಲ ಅಂದ ಕೂಡಲೇ ಅವನು ಅದರೊಳಗಿಂದ ಒಂದು ಗುಳಿಗೆ ತಗೊಂಡು ಬಾಯಿಗಿಟ್ಕೊಂಡು ನೀರು ಕುಡಿತಾ ಇದ್ದ. ನಾನು ಅದನ್ನೆಲ್ಲ ಬಚ್ಚಿಟ್ಕೊಂಡು ದಿನಾ ನೋಡ್ತಿದ್ದೆ. ಆಮೇಲೆ ಅಜ್ಜ ಹೋಗಿ ಮಲ್ಕೊಂಡ್ಮೇಲೆ ಅಜ್ಜ ನಿದ್ದೆ ಹೋಗ್ಬಿಡ್ತಿದ್ದ. ಆಮೇಲೆ ನಾನು ಅಜ್ಜನ ಮೈ ಮೇಲೆಲ್ಲ ಓಡಾಡಿದ್ರು ಅಜ್ಜನಿಗೆ ಎಚ್ಚರನೇ ಆಗ್ತಾ ಇದ್ದಿಲ್ಲ. ಅದಕ್ಕೆ ನಾ ಏನು ತಿಳ್ಕೊಂಡೆ ಅಂದರೆ, ಓ ಆ ಬಾಟ್ಲಿ ಒಳಗಿನ ಗುಳಿಗೆ ತಿಂದರೆ ನಿದ್ದೆ ಬರ್ತದೆ ಹೇಳೋದು ನನಗೆ ಗೊತ್ತಾಯಿತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ, ಅಜ್ಜಿ ದಿನಾಲೂ ಮಲಗೋ ಹೊತ್ತಿಗೆ ಬೆಕ್ಕಿನ ಬೌಲೊಳಗೆ ಹಾಲು ಹಾಕ್ತಾ ಇದ್ರು. ಅದನ್ನು ನಾನು ನೋಡಿಕೊಂಡಿದ್ದೆ. ಅದಕ್ಕೆ ನಾ ಏನು ಮಾಡಿದೆ ಅಂದರೆ, ಅಜ್ಜಿ ಹಾಲು ಹಾಕೋದಕ್ಕಿಂತ ಮೊದಲು ಅಜ್ಜನ ರೂಮಿಗೆ ಹೋಗಿ ಆ ಬಾಟ್ಲೆ ಒಳಗಿದ್ದ ಗುಳಿಗೆ ತಂದು ಆ ಬೆಕ್ಕಿನ ಹಾಲು ಬೌಲ್ ಒಳಗೆ ಹಾಕಿಟ್ಟಿದ್ದೆ. ಅಜ್ಜಿ ದಿನದ ದಿನ ಹಾಕೋ ಹಾಗೆ ಹಾಲು ತಗೊಬಂದು ಆ ಬೌಲಲ್ಲಿ ಹಾಕಿಟ್ಟು ಹೋದರು. ಬೆಕ್ಕು ಬಂದು ಆ ಹಾಲನ್ನೆಲ್ಲ ಕುಡೀತು. ಕುಡ್ಕೊಂಡು ಅದು ಕೂತ್ಕೊಂಡು ನಮ್ಮನ್ನೆಲ್ಲ ಹಿಡ್ಕೊಂಡು ತಿಂತಿತ್ತು ಒಂದೊಂದೇ ಇಲಿನ. ಇವತ್ತೇನು ಮಾಡಿಬಿಟ್ಟಿದೆ ಅಂದರೆ ಅದಕ್ಕೆ ನಿದ್ದೆ ಬಂದೋಯ್ತು. ಅದಕ್ಕೆ ಹಾಲು ಕುಡ್ಕೊಂಡು ಸುಮ್ಮನೆ ಹೋಗಿ ಮಲ್ಕೊಂಡ್ಬಿಡ್ತು. ನಾನು ಒಂದು ಕಡೆ ಕೂತ್ಕೊಂಡು ನೋಡ್ತಾ ಇದ್ದೆ, ಅದು ಎಷ್ಟೊತ್ತಿಗೆ ಮಲ್ಕೊಳ್ತದೆ ಅಂತ. ಅದು ಹೋಗು ಯಾವಾಗ ಮಲ್ಕೊಳ್ತು, ನಾನು ಸೊಕಾಶ ಅದ್ರ ಹತ್ತಿರ ಹೋದೆ. ಅದರ ಬಾಲವನ್ನು ಅಲ್ಲಾಡಿಸಿದೆ, ಅದಕ್ಕೆ ಎಚ್ಚರಾಗಿಲ್ಲ. ಅದರ ಮೈ ಮೇಲೆ ಹೋಗಿ ಕೂತ್ಕೊಂಡೆ, ಆವಾಗಲೂ ಎಚ್ಚರಾಗಿಲ್ಲ. ಅದರ ಮೈ ಮೇಲೆ ಓಡಾಡಿದೆ, ಆದರೂ ಎಚ್ಚರಾಗಿಲ್ಲ. ಆವಾಗ ಗೊತ್ತಾಯಿತು ಬೆಕ್ಕಿಗೆ ಗಾಢವಾದ ನಿದ್ದೆ ಬಂದಿದೆ ಅಂತ. ಈವಾಗಲೇ ಅದರ ಕೊರಳಿಗೆ ಗಂಟೆ ಕಟ್ಟಬೇಕು ಅಂತ. ಆವಾಗ ನೀವೆಲ್ಲ ಗಂಟೆ ತಂದಿಟ್ಟಿದ್ರಲ್ಲ, ಸೊಕಾಶ್ ಹೋಗಿ ಆ ಗಂಟೆ ತಗೊಬಂದು ಬೆಕ್ಕಿನ ಕೊರಳಿಗೆ ಕಟ್ಬಿಟ್ಟೆ ಅಂತ ಹೇಳ್ತು. ಇದನ್ನು ಕೇಳಿ ಎಲ್ಲ ಇಲಿಗಳಿಗೂ ಖುಷಿಯಾಯಿತು. ಎಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ಬೇಷ್ ಬೇಷ್, ಭಾರೀ ಒಳ್ಳೆ ಉಪಾಯ ಮಾಡಿದೆ. ಚಿಕ್ಕ ಬೆಕ್ಕ ಚಿಕ್ಕ ಇಲಿ ಮರಿ ಆದರೂ ಇಷ್ಟು ಒಳ್ಳೆ ಉಪಾಯ ಮಾಡಿದೆಯಲ್ಲ ಅಂತ ತುಂಬ ಖುಷಿಯಾಯಿತು ಎಲ್ಲರಿಗೆ. ಅದಕ್ಕೆ ಹೇಳ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ವ್ಯಕ್ತಿ ನೋಡಲಿಕ್ಕೆ ಹೇಗಿದ್ದಾನೆ ಹೇಳೋದು ಮುಖ್ಯವಲ್ಲ, ಅವನು ಹೇಗೆ ಕೆಲಸ ಮಾಡ್ತಾನೆ ಹೇಳೋದು ಮುಖ್ಯ. ನಮ್ಮ ಯೋಚ ನಾವು ಚೆನ್ನಾಗಿ ಯೋಚನೆ ಮಾಡಿ ಯಾವುದಾದರೂ ಒಂದು ಕೆಲಸವನ್ನು ಮಾಡಿದರೆ ಅದು ಅಸಾಧ್ಯವಾದ ಕೆಲಸವನ್ನು ಕೂಡ ಸಾಧ್ಯ ಮಾಡಬಹುದು ಎಂಬುದು ಈ ಕಥೆಯಿಂದ ಗೊತ್ತಾಗ್ತದೆ. ಈ ಕತೆ ನಿಮಗೆಲ್ಲ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ತೆ.